ಅಯ್ಯೋ ಶುಂಠಿ ಏಲಕ್ಕಿ ಯಾಕೆ ಮಾಡಿದ್ದೀನಿ ಕೋಣಿ ಗಮ್ಮತ್ತೇತೀ ಹೂ ಕುಡಿ ಕುಡಿ ನಾನು ನಾನೇನು ಬೇಜಾರ್ ಮಾಡ್ಕೊಳಲ್ಲ ತಗ ಸ್ವಲ್ಪನಾಡಿ ಚೆನ್ನಾಗೈತೈತಿ ಅಷ್ಟೊಂದ್ ಚೆನ್ನಾಗಿದ್ರೆ ಹೋದರಮ್ಮ ಇರೋದ್ರ ಜೊತೆಗಾಕೊಂಡು ಹೋಗೋಳು ಅಷ್ಟೊಂದ್ ಚೆನ್ನಾಗಿರುತ್ತಿದ ಪರವಾಗಿಲ್ಲ ನಾನೇ ಆತಗೂ ಹೇಳಕ್ ಹೋಗಲ್ಲ ಹೇಳ್ ಪರವಾಗಿಲ್ಲ

ನೋಡಿ ಒಂದು ಕಡೆ ಬಡ್ಡಿ ಆಮೇಲೆ ಆ ಬಡ್ಡಿ ಚಕ್ರ ಬಡ್ಡಿ ಕಟ್ಟೋದಂತೆ ನೀವು ಮಾತ್ ಯಾವ್ದೋ ಕಾಣಕು ಮಾಡಬಾರ್ದು ಕಡಿಮೆ ಮತ್ತೆ ಅವರು ಕೂಡ ಎಲ್ಲ ಮಾಡ್ತಾರಲ್ಲ ಮ್ಯಾಮೀಗ ಅವರಲ್ಲ ನನಗೆ ದೂರ ಹಾಕೋಣ ಆದ್ರೆ ಓನರ್ ಅಂದ್ರೆ ಸ್ವಲ್ಪ ಸೂಕ್ತ ಇರ್ಬೇಕು ಇದ್ರೆ ಮನೆ ಓನರ್ ತರ ಇರ್ಬೇಕು ಆ ಮನುಷ್ಯ ಆ ಗಂಡ ಹೆಚ್ಚಿ ಅಲ್ಲಿ ಯಾವ ವಿಷಯವೂ ತಲೆನೇ ತಿಳ್ಸ್ಕೊಳಲ್ಲ ಕಣಪ್ಪ ಇದ್ರೆ ಹಿಂಗಿರ್ಬೇಕು ಓನರ್ಗಳು ಬಾಡಿಗೆ ಇರೋದಂತೆ ನಾಲ್ಕು ದಿನ ಚೆನ್ನಾಗಿರೋದಂತೆ ವ್ಯವಹಾರ ಮಾಡ್ಕೊಳ್ಳೋದಂತೆ ಆಮೇಲೆ ಬಂದು ತಿಳ್ಸ್ಕೊಳಗಂತೆ ಇಲ್ಲ ಓನರ್ ಕರ್ಷಣೆ ಅಲ್ಲ ಬಿಡು ನಮ್ಗೆ ಯಾಕೆ ಬೇರೆ ಮನೆ ಸಿಗ ಹೆಣ್ಣು ಮಕ್ಕಳಿಗೆ ಕೆಲಸ ಮಾಡಿ ಸುಸ್ತಾಗಲ್ಲ ರೀ ಈ ಕೊಂಕು ಮಾತಾಡ್ತಾರಲ್ಲ ಅವಾಗ್ಲೇನೆ ಸುಸ್ತಾಗದು ಹ ಎಲ್ಲೋ ಹೋಗಿರ್ತವೆ ಪಾರ್ಕಿಂಗ್ ಹೋಗಿರ್ತಾರೆ ವಾಕಿಂಗ್ ಹೋಗಿರ್ತಾರೆ ಬರ್ತಾರೆ ಆ ಆರಾಮ ರೆಸ್ಟ್ ಮಾಡ್ತಾರ ಅವ್ರು ನಾವು ಕತ್ತೆ ತರ ಕೆಲ್ಸ ಮಾಡಿರ್ತೀವಿ ಆ ಕೆಲ್ಸ ಮಾಡಿ ಮಾತ್ರ ಅವ್ರ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ ಹ ಏನ ಬರೋ ಟೈಮ್ ಗೆ ಒಂದು ಅಷ್ಟಿನ ಸುದಾಸ್ಕನನ ಅಂತ ದೇವರೇ ಅಂತ ತುಕ್ಕೊಂಡಿರ್ತಿವಾ ಬದ್ದುಳ್ತಾರೆ ಅದೇ ಕಿತ್ತು ಕಳ್ದೀಯಾ ಇಲ್ಲಾದೆ ತುಂಬಾ ತುಕ್ಕಾಡ್ತಾರೆ ಸುದಾಸ್ಕನದಿ ಓಹೋ ಅಂತ ನೀ ಲಪ್ಪಸಿ ದಿಯೋ ನೀ ಉಪರ್ ಪಾತೆ ತೊಳ್ದಿ ಅಡ್ಡ ಬatte ಎಂಡಿ ದಿಯೋ ಮನೆ ವಾಸಿಯೋ ಚಿಲ್ಲಿ ಬದ್ರೆ ಮಾಡ್ಲಿ ಏನು ಮಾಡಿದೀನಿ ನೀನು ಅಂತದ ಅಂತ ಹೇಳ್ತಾರೆ ಬಿ ಬಿ ಬರ್ತರೂ ಬಿ ಬಿ ಬಂದ್ಬಿಡುತ್ತೆ ಇಡ ಫೋನ್ ಕಮಾನ್ ಆಡ್ತೈ